Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಹಾಗೆಯೇ ನಮ್ಮ ಕರುನಾಡ ಜನತೆಗೆ ಎಲ್ಲರಿಗೂ ಸ್ನೇಹಿತರೆ, ಬಸವೇಶ್ವರ ಜಯಂತಿ ಹಾಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ನೆಲೆಸಿರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮೆಲ್ಲರ ಜೊತೆಯಲ್ಲ ನಮಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾವು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಹಾಗೆಯೇ ಎಕ್ಸಿಬಿಷನಿಗೆ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಇಲ್ಲೂ ಗುಲ್ಬರ್ಗದಲ್ಲೆಲ್ಲ ಹಾಕಿರ್ತಾರೆ, ನೋಡಿದ್ವಿ. ಆದ್ರೂ ನೋಡಿದ್ದು ಅಂದ್ರೂ ನನ್ನ ಮಗಳಿಗೆ ಬಂದುಬಿಟ್ಟು ತಮ್ಮಂಗೆ ಹಾಗೆ ನಮಗೆಲ್ಲ ತೋರಿಸ್ಬೇಕನ್ನೋದು ಅವಳಿಗೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಇಲ್ಲ ದೊಡ್ಡಮ್ಮ ಹೋಗಿ ಬರೋಣ, ನೀವು ಬರೋವರೆಗೂ ಹೋಗೋದಿಲ್ಲ ಅಂತೇಳಿ ಇದನ್ನು ಮಾಡ್ತಾಯಿದ್ದು. ಆಯ್ತಪ್ಪ ಹೋಗಿ ಬರೋಣ ಅಂತೇಳಿ ಹೋಗಿ ಬಂದ್ವಿ. ಅವ್ರಿಗೆ ನಮಗಿಂತ ನಾವು ಈಗ ತಂದೆ ತಾಯಿ ಯಾರಿಗೋಸ್ಕರ ಮಾಡ್ತಾರೆ ಎಲ್ಲ ಅಂತಂದ್ರೆ ಮಕ್ಕಳಿಗೋಸ್ಕರನೇ, ಮಕ್ಕಳು ಚೆನ್ನಾಗಿರಬೇಕು ಅಂತಲೇ ಇದನ್ನು ಮಾಡೋದು. ಹಾಗಾಗಿ ಮಕ್ಕಳಿಗೋಸ್ಕರ ನಾವು ಖಂಡಿತವಾಗ್ಲೂ ಅವ್ರ ಮಾತನ್ನು ಒಂದೊಂದು ಸಲ ಕೇಳಬೇಕಾಗುತ್ತೆ ಸ್ನೇಹಿತರೆ. ಅವ್ರ ಖುಷಿನೇ ಅಲ್ವಾ ನಮ್ಮ ಖುಷಿ ಒಂದೊಂದು ಸಲ. ಹಾಗಾಗಿ ಅವ್ರು ಚೆನ್ನಾಗಿದ್ದು ಅಂತಂದರೆ ನಾವು ಚೆನ್ನಾಗಿರ್ತೀವಿ. ಹಾಗಾಗಿ ಸ್ನೇಹಿತರೆ, ಇದು ಮೊದಲಿಗೆ ಎಂಟ್ರೆನ್ಸು ಹೋಗ್ತಾನೆ, ಅದು ಸ್ಟಾರ್ಟಿಂಗಿಂದ ನೋಡ್ಕೊಂಬಂದ್ರಲ್ವ ಅದು. ಈಗ ನೆಕ್ಸ್ಟ್ ಇಲ್ಲಿ ಒಳಗಡೆ ಬರ್ತಾನೆ. ಈ ರೀತಿಯಾಗಿ ಆನೆ ಇದು ಎಲ್ಲ ಇದು ಹಾಕಿದ್ದಾರೆ. ಇದು ಅಂತೂ ತುಂಬಾ ಚೆನ್ನಾಗಿ ಎಷ್ಟು ಮ್ಯೂಸಿಕ್ ಎಲ್ಲ ಬರ್ತಾಯಿತ್ತಲ್ವ, ಅದು ಸಾಂಗ್ ಎಲ್ಲ ಪ್ಲೇ ಆಗ್ತಾಯಿತ್ತು. ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಬಂದ್ರಂತೂ ಈ ನಿಜವಾಗ್ಲೂ ನಾವು ಒಂದು ಕ್ಷಣ ಮೈ ಮರೆತೋಗ್ತೀವಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ಆ ಮ್ಯೂಸಿಕ್ಕು ಇದನ್ನು ಕೇಳ್ತಾ ಇದ್ದರೆ ನಿಜವಾಗ್ಲೂ ಎಲ್ಲೋ ಯಾವುದೋ ಒಂದು ಪಕ್ಷಿಗಳು ಹೋಗ್ತಲೇ ಇದ್ದೀವಿ ಅಂತಲೇ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆದರೆ ಅದನ್ನೆಲ್ಲ ಮ್ಯೂಸಿಕ್ ಎಲ್ಲ ಇದನ್ನು ಮಾಡಿದ್ವಿ ಅಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಸ್ನೇಹಿತರೆ.
ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಇವರಿಬ್ಬರು ನೋಡ್ರಿ ಮಕ್ಳುಗಳಂತೂ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಫೋಟೋ ತಗೊಳ್ಳೋಣ ಅಂತ ಹೇಳಿ ಇದನ್ನು ಮಾಡಿದ್ವು ಅಂತಂದರೆ ನಿಂತ್ಕೊಳ್ಳೋ ಹಾಗೆ ಇಲ್ಲ, ಓಡೋಡಿ ಹೋಗೋರು, ಒಬ್ರು ಕರೆದು ನಿಲ್ಸೋಷ್ಟೊತ್ತಿಗೆ ಇನ್ನೊಬ್ರು ಹೋಗಿರೋರು. ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಅಪ್ಪ ಮಗಳದಿಬ್ರದ್ದು ಫೋಟೋಶೂಟ್ ನಡೀತಾ ಇತ್ತು ಅಂತಲೇ ಹೇಳ್ಬೋದು. ಪಾಪ ಈಗ ಹಾಗೆ ನನ್ನ ಮಗ ನೋಡಿ ಆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಹೀಗೇನೆ ನಡೀತಾ ಇತ್ತು ಸ್ನೇಹಿತರೆ. ಮಗಳು ಬಂದ್ಬಿಟ್ಟು ಪಾಪ ನೀನು ಹಿಂಗೆ ನಿಂತ್ಕೋ, ನೀ ಹಿಂಗೆ ಫೋಸ್ ಕೊಡು, ಈ ರೀತಿಯಾಗಿ ಇದು ಮಾಡು ಅಂತೇಳಿ. ಹಾಗೇನೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನನಗೂ ಸ್ವಲ್ಪ ಇದನ್ನು ಮಾಡ್ತಾ ಇದ್ದಾಳೆ, ನೋಡಮ್ಮ ನೀನು ಈ ಕಡೆ ತಿರುಗಿಲಿ, ಹಿಂಗೆ ನಿಂತ್ಕೋ ಹಂಗೆ ನಿಂತ್ಕೋ ಅಂತೇಳಿ. ಹಾಗೇನೆ ನಮ್ಮ ತಂಗಿಗೂ ಡ್ರೆಸ್ ಹಾಕಿದ್ವಲ್ಲ, ಅದು ಒಂದು ಡ್ರೆಸ್ ಹಾಕ್ಕೊಳ್ಳೋವರೆಗೂ ಬಿಡಲಿಲ್ಲ. ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ ಹೇಳ್ಬೋದು. ಯಾವಾಗಲೂ ಸೀರೆ ಹಾಕೊಳ್ಳೋದ್ರಿಂದ ಡ್ರೆಸ್ಸಲ್ಲಿ ನೋಡಿದಾಗ ಒಂಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಕ್ಕೊಳ್ಳೋದಿಲ್ಲ ಹಾಕು ಅಂತಂದರು, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ನೋಡಿ. ಎಷ್ಟು ಕ್ಯೂಟಾಗಿ ಚಿಕ್ಕದಾಗಿ ಮುದ್ದು ಹುಡುಗಿ ಥರ ಕಾಣಿಸ್ತಾ ಇದ್ದಾಳೆ, ತುಂಬ ಚೆನ್ನಾಗಿ. ಹಾಗೆಯೇ ನಮಗೂ ಎಲ್ಲ ಸ್ವಲ್ಪ ಫೋಟೋಗಳೆಲ್ಲ ತೆಗೆದ್ಲು ಅಂತಲೇ ಹೇಳ್ಬೋದು ಮಗಳು ಬಂದ್ಬಿಟ್ಟು. ಹಾಗೆ ಫೋಟೋ ಎಲ್ಲ ಹೀಗೆ ವೀಡಿಯೋ, ನಾನು ಸ್ವಲ್ಪ ವೀಡಿಯೋ ಮಾಡ್ತೀನಿ ನೀನು ಹಿಂಗೆ ಹೋಗು ಅಂತೇಳಿ ಇದನ್ನು ಮಾಡ್ತಾಯಿದ್ಲು. ನಾನು ಹೇಳ್ತಾಯಿದ್ದೆ ಸ್ವಲ್ಪ ವೀಡಿಯೋ ಮಾಡಮ್ಮ ಅಂತೇಳಿ. ಹಾಗಾಗಿ ಹಂಗೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಇದನ್ನು ಕೇಳ್ತಾಯಿದ್ರು, ಇದು ಏನು ಅಂತೇಳಿ. ಹಾಗೆ ಹೇಳ್ತಾಯಿದ್ದೆ, ಇದೆಲ್ಲ ಹಿಂದಿನ ಕಾಲದಲ್ಲಿ ಯಾವ ರೀತಿ ಆಹಾರ ಬೇಯಿಸಿ ತಿಂತಾಯಿದ್ರು ಅದು ಎಲ್ಲ ಇದು ಹಾಕಿರೋದು ಅಂತೇಳಿ. ಹೀಗೆ ಒಂದೊಂದೇ ಎಲ್ಲದು ಪಕ್ಷಿಗಳ್ದು ಎಲ್ಲದು ಎಲ್ಲ ಪ್ರಾಣಿಗಳ್ದು ಎಲ್ಲ ಆನೆದು ಎಲ್ಲ ಇದನ್ನು ಹಾಕಿದರು. ಅದು ಸ್ಟಾಪ್ ಮಾಡಿದ್ದಾರೆ ಅಂತೇಳಿ ಕರೆಂಟಿಂದ ಇದನ್ನು ಮಾಡಿಲ್ಲ ಅಂತೇಳಿ ಇದು ಮಾತಾಡ್ಕೊಳ್ತಾ ಹಂಗೆ ಮುಂದಕ್ಕೆ ಹೋಗ್ತಾ ಇದ್ವಿ ಸ್ನೇಹಿತರೆ. ತುಂಬಾ ನೋಡೋದಕ್ಕೆ ಅಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ನೆಕ್ಸ್ಟ್ ಇದು ಬಂದು ಇದಕ್ಕಿಂತ ನಾವು ಮುಂದೆ ಹೋದ್ವಿ ಅಂದರೆ ಒಳಗೆ ಆಟ ಆಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಅಲ್ಲೆಲ್ಲ ಸ್ವಲ್ಪ ಏನಾರ ಸ್ನ್ಯಾಕ್ಸು ಎಲ್ಲ ತಿನ್ನೋದಕ್ಕೆ ಈ ರೀತಿಯಾಗಿ ಇದೆ ನೋಡಿ. ಆನೆದು ನೀರೆಲ್ಲ ಬಿಟ್ಟಿದ್ದಾರೆ, ಅವ್ರಿನ್ನ ಇದನ್ನು ಮಾಡಿರಲಿಲ್ಲ ಅಂದ್ರೆ ಕನೆಕ್ಟ್ ಮಾಡಿತ್ತು ಅಂತಂದ್ರೆ ಅದು ಆ್ಯಕ್ಷನ್ ಮಾಡೋದು ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಅದನ್ನು ಸ್ಟಾಪ್ ಮಾಡಿದರು. ನೆಕ್ಸ್ಟ್ ಹಾಗೇ ಮುಂದಕ್ಕೆ ಹೋಗ್ತಾ ಸೀನ್ರಿಗಳೆಲ್ಲ ಬರುತ್ತೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಲ್ಲೂ ಫೋಟೋ ಎಲ್ಲ ತೆಕ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇದರಿಂದ ಮುಂದಕ್ಕೆ ಹೋದ್ವಿ ಅಂತಂದರೆ ಒಳಗಡೆ ಇನ್ನೂ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಕೊಂಬನ್ನಿ.
ನನ್ನ ಮಗ ಬಂದುಬಿಟ್ಟು ನೋಡಿ, ಮಗಳು ಬಂದುಬಿಟ್ಟು ಬರೀ ಫೋಟೋಗಳು ತೆಗಿಯೋದು, ಈಗೇನೆ ಇದನ್ನು ಮಾಡ್ತಾಯಿದ್ಲು. ಮಗ ಬಂದುಬಿಟ್ಟು ಆ ಮ್ಯೂಸಿಕ್ಕಿಗಂತೂ ಡ್ಯಾನ್ಸ್ ಮಾಡೋದೆ. ಅವ್ರ ಆಂಟಿ ಹೇಳ್ತಾಯಿದ್ದ, ಅಕ್ಕ ಇವ್ನಿಗೆ ಮ್ಯೂಸಿಕ್ಕಿಗೆ ಹಾಕು, ಇಲ್ಲಾಂದರೆ ಡ್ಯಾನ್ಸ್ ಕ್ಲಾಸಿಗೆ ಹಾಕಕ್ಕ, ಇದು ಎಷ್ಟು ಚೆನ್ನಾಗಿ ಇದನ್ನು ಮಾಡ್ತಾನೆ ಅಂತೇಳಿ. ಆಯಿತು ನೋಡ್ತೀನಿ ಅಂತೇಳಿ ಈ ರೀತಿಯಾಗಿ ಇದನ್ನು ಮಾತಾಡ್ಕೊಳ್ತಾ ಹಾಗೆ ನೋಡ್ಕೊಂಬರ್ತಿದ್ವಿ. ನೆಕ್ಸ್ಟ್ ಇಲ್ಲಿ ಸೀನ್ರಿ ಇದು ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತೇಳಿ ಹಾಗೆ ಫೋಟೋನ ತೆಕ್ಕೊಂಡ್ವಿ. ಹಾಗೆಯೇ ಮತ್ತು ವೀಡಿಯೋ ಸ್ವಲ್ಪ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಇಲ್ಲಿ ಸ್ನ್ಯಾಕ್ಸ್ ಐಟಮ್ಗಳು, ಹಾಗೆಯೇ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಬರುತ್ತಲ್ವ ಸ್ನೇಹಿತರೆ, ಅದನ್ನು ನೋಡ್ಕೊಂಬನ್ನಿ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಕಡಿಮೆ ರೇಟಿಗೆಲ್ಲ ಸಿಗ್ತವೇನೋ ಅಂತೇಳಿ ಒಳಗಡೆ ಹೋದರೆ ಸ್ನೇಹಿತರೆ, ವಿಪರೀತ ರೇಟ್ ಅಂದರೆ ಅಷ್ಟೊಂದು ರೇಟ್ ಹೇಳ್ತಾಯಿದ್ರು ನೋಡಿ. ಇವೆಲ್ಲ ಪಿಂಗಾಣಿ ಸಾಮಾನುಗಳು ಎಲ್ಲ ತುಂಬಾ ಚೆನ್ನಾಗಿದ್ವು, ಭರಣಿಗಳು ಎಲ್ಲ. ಆದರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು. ಹಾಗಾಗಿ ನಾವೇನು ಅಲ್ಲೇನು ಸ್ವಲ್ಪ ಇದನ್ನು ತೊಗೊಳಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಅಲ್ಲಿ ರೋಡ್ ಸೈಡಲ್ಲಿ ಇಟ್ಕೊಂಡಿರ್ತಾರೆ, ಆಗ ಚೆನ್ನಾಗಿರ್ತವೆ, ಅಲ್ಲಿ ನೋಡೋಣ ಬಾ ಅಂತೇಳಿ. ಹಾಗೆಯೇ ನೆಕ್ಸ್ಟ್ ಬಂದು ಉಪ್ಪಿನಕಾಯಿ ಎಲ್ಲ ಒಂದು ಸ್ವಲ್ಪ ಟ್ರೈ ಮಾಡಿದ್ವಿ ನೋಡೋಣ ಅಂತೇಳಿ. ಹಾಗೆಯೇ ಯಾವುದು ಏನು ತೊಗೊಳ್ಳಿಲ್ಲ ಸ್ನೇಹಿತರೆ. ನಂತರ ಇಲ್ಲಿ ಗೋಬಿ ಮಂಚೂರಿ ಎಲ್ಲ ಮಾಡೋದಕ್ಕೆಲ್ಲ ಅದು ಸ್ವಲ್ಪ ಒಂದು ಸ್ವಲ್ಪ ಪೌಡ್ರು ಎಲ್ಲ ಅದು ತೊಗೊಂಡ್ವಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಮುಂದೆ ನೋಡ್ಕೊಳ್ತಾ ಬಳೆ ಎಲ್ಲ ಏನು ಹಾಕೊಳ್ಳೋದಿಲ್ಲ ಏನಿಲ್ಲ, ಸುಮ್ಮನೆ ತೊಗೊಳ್ಳೋದು, ಆಸೆಗೆ ಇದನ್ನು ಮಾಡೋದು ಈ ರೀತಿಯಾಗಿ. ಹಾಗೆಯೇ ಪಾಪಗೆ ತೊಗೊಳ್ಬೇಕು ಅಂತೇಳಿ ತಂಗಿ ನೋಡ್ತಾಯಿದ್ವು, ಆದರೆ ಸೈಜ್ ಇರಲಿಲ್ಲ. ಹಾಗಾಗಿ ಸುಮ್ಮನೆ ನೋಡ್ಕೊಳ್ಳೋದು, ಹಾಗೆ ಮುಂದೆ ಬರುವಂಥದ್ದು ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಬಂದುಬಿಟ್ಟೆಲ್ಲ ಈಗ ನೋಡಿ ಇಬ್ಬರು ನಿಂತಿದ್ದಾರೆ ನನ್ನ ಮಕ್ಕಳಿಬ್ಬರು. ಪೆನ್ಗಳು, ಅವರಿಗೆ ಪೆನ್ನೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಹಾಗಾಗಿ ಇದನ್ನು ಕೊಡ್ಸಮ್ಮ, ಇದನ್ನು ಕೊಡ್ಸಮ್ಮ, ಇದನ್ನು ತಗೋ ಅಂತೇಳಿ. ಯಾವುದೂ ಕೊಡ್ಸೋದಿಲ್ಲ ನಡೀರಿ ನೀವೆಲ್ಲ ಸುಮ್ಮನೆ ಎಸಿತೀರ ಅಂತೇಳಿ ಈ ರೀತಿಯಾಗಿ ಇದು ಮಾಡ್ಕೊಂಡು ತೊಗೊಂಬಂದೆ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ 50 ರೂಪಾಯಿನೇನೋ ಅದು 5-6 ಏನೋ ಬಾಲ್ಗಳು ಕೊಡ್ತಾರೆ, ಅದನ್ನು ಹಾಕಬೇಕು. ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ತಾಯಿದ್ರು. ಹಾಕೋಣ ಹಾಕೋಣ ಅಂತೇಳಿ, ನೀವೇ 3 ಜನ ಹಾಕ್ಬಿಡ್ರಪ್ಪ ಅಂತಂದು ಅವರೇ ಹಾಕ್ತಾಯಿದ್ರು. ದೊಡ್ಡಮ್ಮ ನೀನೊಂದು ಹಾಕು ನೋಡೋಣ ಅಂತಂದರೆ, ಇಲ್ಲವೇನು ಬೇಡ ನೀವೇ ಹಾಕ್ರಿ ಅಂತಂದೆ. ಈ ರೀತಿಯಾಗಿ ಇದು ಮಾಡಿ ಅಲ್ಲೇನು ಮಾಡಿಬಿಡ್ತು, ನೀರು ಸೋಸ್ತೀವಲ್ಲ ಅದು ಜಾಲರ ಬಂತು. ಬಂದಿದ್ದ ತಕ್ಷಣ ಮತ್ತೆ ಹೇಳ್ತಾಯಿದ್ರು, ನಮಗೆ ಯಾವಾಗಲೂ ಬರೀ ಇದೇನೇ ಬರೋದು ಅಂತೇಳಿ. ಮತ್ತು ಅದು ಬೇಡ ಅಂತ ಅಂದಿದ್ದಕ್ಕೆ ನೆಕ್ಸ್ಟ್ ಒಂದು ಪ್ಲಾಸ್ಟಿಕ್ ಬುಟ್ಟಿ ಕೊಟ್ಟರು, ಅದನ್ನು ತೊಗೊಂಡು ನೆಕ್ಸ್ಟ್ ಮುಂದೆ ಬಂದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುಂದೆ ಬಂದರೆ ನೋಡಿ ಇಲ್ಲೇ ನಮ್ಮದು ಇದು ಇದ್ದಿದ್ದು ಅಂತಲೇ ಹೇಳ್ಬೋದು. ಯಪ್ಪ, ಜೀವನದಲ್ಲೇ ಇನ್ನೊಂದು ಸಲ ಇಂಥ ಕೆಲಸಕ್ಕೆ ಕೈ ಹಾಕ್ಬಾರ್ದು ಅನ್ನಿಸ್ತು ಸ್ನೇಹಿತರೆ, ಅಷ್ಟು ಇದು ಅನ್ನಿಸ್ತು ನಿಜವಾಗ್ಲೂ.
ಹಾಗೇನೆ ಇಲ್ಲಿ ಬರ್ತಾ ನೋಡಿ, ಇದರಲ್ಲಂತೂ ಕೂಡೋದಕ್ಕೆ ಮಕ್ಕಳಂತೂ ಹೆದ್ರುಕೊಳ್ಳಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವರಿಬ್ಬರು ಅಂತೂ ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ನೋಡಿ ತುಂಬಾ ಖುಷಿ ಆಗ್ತಿತ್ತು. ದೊಡ್ಡಮ್ಮ ಇದ್ರಲ್ಲಿ ಹೋಗೋಣವಾ, ಇದ್ರಲ್ಲಿ ಹೋಗೋಣವಾ, ಇದ್ರಲ್ಲಿ ಹೋಗೋಣ ಅಂತ ಈ ರೀತಿಯಾಗಿ ತುಂಬಾ ಎಕ್ಸೈಟ್ಮೆಂಟು, ತುಂಬಾ ಅವಳಿಗೆ ಖುಷಿ ಅಂತಲೇ ಹೇಳ್ಬೋದು. ಆದರೆ ನಾನಂತೂ ಬರೋದಿಲ್ಲಪ್ಪ ಅಂತ ಹೇಳ್ತಾಯಿದ್ದೆ. ಆದರೂ ಕೊನೆಗೆ ಬಿಡಲೇ ಇಲ್ಲ ಸ್ನೇಹಿತರೆ. ನಾನು ಅದಕ್ಕೆ ಬರಲ್ಲ ಅಂತಂದು ಇದು ತೂಗು ಉಯ್ಯಾಲೆದು ಇದೆಯಲ್ಲ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋದರೆ ಸ್ನೇಹಿತರೆ ನಾನು ಬರಲ್ಲ ಬರಲ್ಲ ಅಂದೆ. ಅವರಮ್ಮನೂ ತಂಗಿನೂ ಬರಲಿಲ್ಲ. ಇಲ್ಲಕ್ಕ ನಾನು ವಾಮಿಟ್ ಬಂದುಬಿಡುತ್ತೆ, ನಾನಂತೂ ಬರಲ್ಲ ಅಂತೇಳಿ. ಹಾಗೆಯೇ ದೊಡ್ಡಮ್ಮ ನೀನು ಬಾ ನೀನು ಬಾ ಬಂದರೆ ಹೋಗೋಣ ಅಂತೇಳಿ ಇದನ್ನು ಮಾಡಿದ್ರು. ಹಾಗೆ ತಂಗಿನೂ ಏನು ಮಾಡಿದ್ಲು, ನಡಿಯಕ್ಕ ಹೋಗೋಣ ಒಂದು ಸಲ ಅಂತ ಹೇಳಿ ಹೋಗಿ ಕೂತ್ಕೊಂಡ್ವಿ ಸ್ನೇಹಿತರೆ. ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಇನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮುಂದೆ ಫಸ್ಟ್ ಕುಂತಿದ್ರಲ್ಲ ಅವರೆಲ್ಲ ವಾಮಿಟ್ ಮಾಡಿದರು, ನೀರೆಲ್ಲ ಹಾಕ್ತಾಯಿದ್ರು. ಅದನ್ನ ನೋಡೇ ಸ್ವಲ್ಪ ನಾವು ಹಿಂದೆ ಕೂತ್ಕೊಂಡಿದ್ದಾರ ಆ ರೀತಿಯಾಗಿ ಮಾಡಿದರು. ನಾವೇನು ಮಾಡಿದ್ವಿ, ಮಧ್ಯದಲ್ಲೇ ಇನ್ನೂ ಫಸ್ಟ್ಗೆ ಕೂತ್ಕೊಂಡಿದ್ವಿ. ಇಲ್ಲ ಏನಾದರೂ ಲಾಸ್ಟಿಗೆ ಏನಾದರೂ ಕುಂತಿದ್ದೆ ಅಂದ್ರೆ ನಿಜವಾಗ್ಲೂ ಎಷ್ಟು ಹೆದ್ರುಕೊಳ್ತಿದ್ದೋ ಏನೋ ಅನ್ನಿಸ್ಬಿಡ್ತು. ಆದ್ರೂ ಅದರದ್ದೆಲ್ಲ ವೀಡಿಯೋ ಫೋಟೋಸ್ ಅಷ್ಟೇ ಇದೆ, ವೀಡಿಯೋ ಮಾಡ್ಕೊಂಡಿಲ್ಲ. ಮೊಬೈಲ್ ಕೊಟ್ಟೋಗಿದ್ದೆ, ಆದರೆ ಅದು ನಾನು ಇದನ್ನು ಇಟ್ಟಿರೋದ್ರಿಂದ ಓಪನ್ ಮಾಡೋಕ್ಕೆ ಬಂದಿಲ್ಲ, ವೀಡಿಯೋ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಇಷ್ಟು ಭಯ ಆಗ್ತಾಯಿತ್ತು ಅಂತಂದರೆ ಭಯ ಅನ್ನೋದಕ್ಕಿಂತ ಒಂಥರ ಏನೋ ಎಷ್ಟೇ ಎತ್ರಕ್ಕೆ ತಗೊಂಡೋಗಿ ಕೆಳಗೆ ಹಾಕ್ಬಿಡ್ತಾರೇನೋ ಅನ್ನೋ ಥರ ಈ ರೀತಿಯಾಗಿ ಅನ್ನಿಸ್ತಾಯಿತ್ತು. ಆದರೆ ಕೆಲವೊಬ್ರು ಇನ್ನೂ ಜೋರಾಗಿ ಚಿರಾಡೋರು, ಇನ್ನೂ ಜೋರಾಗಿ ಇನ್ನೂ ಜೋರಾಗಿ ರೈಸ್ ಮಾಡಿರಿ ಅಂತೇಳಿ. ನಮಗಂತೂ ಸ್ವಲ್ಪ ಮಧ್ಯದಲ್ಲಿದ್ದರಿಂದ ಏನು ಅನ್ನಿಸ್ತಾ ಇರಲಿಲ್ಲ. ಒಂದು ಸಲ ಇದು ಫಾಸ್ಟ್ ಸ್ಪೀಡ್ ಕೊಟ್ಬಿಟ್ರು ಅಂದರೆ ಮೇಲ್ಗಡೆ ಫುಲ್ ಹೋಗ್ಬಿಟ್ಟು ಒಂದೇ ಸರಿ ಕೆಳಗೆ ಬಂದುಬಿಡ್ತಿತ್ತಪ್ಪ, ಇನ್ನೊಂದು ಸಲ ಜೀವಮಾನದಲ್ಲಿ ಇಲ್ಲಿ ಕೂಡಬಾರ್ದು ಅನ್ನಿಸ್ಬಿಡ್ತು, ಅಷ್ಟು ಇದು ಆಗ್ತಾಯಿತ್ತು. ಹಾಗೇನೆ ನೋಡಿ ಇಲ್ಲಿ ಅದಾಗಿದ್ದ ತಕ್ಷಣ ನೆಕ್ಸ್ಟ್ ಇಬ್ಬರೂ ಇಲ್ಲಿಗೆ ಬಂದರು. ನನ್ನ ಮಗ ಬಂದುಬಿಟ್ಟು ಇಲ್ಲ ನಾನು ಹೋಗಲ್ಲಮ್ಮ ಅಂತ ಅಂದ್ಬಿಟ್ಟು ಸಾಕಾಯ್ತು ಅವನಿಗೆ. ಹಾಗಾಗಿ ಇಲ್ಲಿ ಬಂದು ಇವರಿಬ್ಬರು ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವರಿಬ್ಬರು ಹೊರಟ್ಬಿಟ್ರು ಅಲ್ಲಿಗೆ. ಆದರೆ ನನ್ನನ್ನು ಕರೆದು ನಾನಂತೂ ಬರಲ್ಲಪ್ಪ, ನನಗೆ ಅಲ್ಲೇ ಸಾಕಾಗ್ಬಿಡ್ತು ಅಂದೆ. ಒಂದು ಸ್ವಲ್ಪನೂ ಇದು ತಲೆ ಸುತ್ತ ಏನಾರು ನೋಡಿರಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ, ತಲೆ ಸುತ್ತ ಏನಾದರೂ ಬರಲ್ವಾ ಬೇಡ ಅಂತಂದರೆ ಇಲ್ಲ ಏನಾಗಲ್ಲ ನಾವು ಹೋಗ್ತೀವಿ ಅಂತೇಳಿ ಅದರಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದರಲ್ಲೆಲ್ಲ ಮ್ಯೂಸಿಕ್ಕು ಹಾಡು ಎಲ್ಲ ತುಂಬಾ ಹೊಸ ಹೊಸ ಸಾಂಗ್ಗಳೆಲ್ಲ ಹಾಕಿದ್ರಲ್ವ, ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಅವರಿಗೆ. ಆದರೆ ನಮಗೆಂದು ಅವ್ರಿಗೆ ಚಿಕ್ಕಂದಿನಿಂದ ಎಲ್ಲ ಕೂತ್ಕೊಂಡಿದ್ದಾರಲ್ಲ, ಅಭ್ಯಾಸ ಇರೋದ್ರಿಂದ ಕೂತ್ಕೊಳ್ತಾರೆ. ಆದರೆ ನಮಗೆ ಮಾತ್ರ ಯಾವತ್ತೂ ನಾವು ಕೂತ್ಕೊಂಡಿರಲ್ಲ, ತುಂಬಾ ಭಯ, ಭಯದ ಜೊತೆಗೆ ಒಂಥರ ಏನೋ ಮೇಲ್ಗಡೆಯಿಂದ ಕೆಳಗೆ ತಗೊಂಡೋಗಿದ್ದು ಬಿದ್ದು ಬಿಡ್ತೀವೇನೋ ಅನ್ನೋ ಥರ ಒಂದು ಇದು ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಅದಾಗಿದ್ಮೇಲೆ ಟ್ರೈನಲ್ಲಿ ಇಲ್ಲಿ ಇದ್ರಲ್ಲಿ ಕೂತ್ಕೊಳ್ಬೇಕು ಅಂತ ಅಲ್ಲಿಗೆ ಹೋಗಿದ್ದಾರೆ ನೋಡಿ. ಸಾಕು ಬಿಡಮ್ಮ ಅಂತ ಅಂದ್ರೂ ಕೇಳೋಂಗಿಲ್ಲ, ಇಲ್ಲ ಇದರಲ್ಲೂ ಕೂತ್ಕೊಳ್ಬೇಕು ಅಂತ. ಆಯ್ತವ ನೀವೇ ಹೋಗ್ಬಿಡ್ರಿ ನಾವು ಬರೋದಿಲ್ಲ ಅಂತೇಳಿ. ಹಾಗೆಯೇ ಸ್ವಲ್ಪ ಮೇಲ್ಗಡೆನೇ ಹೋಗಿ ಅಲ್ಲೇ ಸ್ವಲ್ಪ ಕ್ಲಿಪ್ಪಿಂಗ್ಸ್, ವಿಡಿಯೋ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಯಾವ ರೀತಿಯಾಗಿ ಕೂತ್ಕೊಂಡಿದ್ದಾರೆ ನೋಡಿ. ಒಂದು ಸ್ವಲ್ಪನೂ ಇವರಿಬ್ಬರಿಗೆ ನಾನು ಕೂಡ್ಸೋದಕ್ಕೆ ಭಯ ಅಂದ್ರೆ ಭಯನೇ, ಆದರೂ ಒಂದೇ ಹತ್ರ ಕೂತ್ಕೊಂಡಿದ್ದಾರೆ ನೋಡಿ ಇಬ್ಬರೂ ಎಷ್ಟಿದಾಗಿ.
ಹಾಗೆಯೇ ನೆಕ್ಸ್ಟು ಎಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಅದು ಎಲ್ಲ ತಿನ್ಕೊಳ್ತಾ ಹಾಗೆಯೇ ನೆಕ್ಸ್ಟು ಕೆಳಗಡೆ ಬರ್ತಾಯಿದ್ದೀವಿ. ಟೈಮ್ ಬಂದಲ್ಲೇ 9 ಗಂಟೆ ಮೇಲಾಗಿತ್ತು ಅನಿಸುತ್ತೆ ಸ್ನೇಹಿತರೆ, 9:30 ಏನೋ. ಹಾಗೆಯೇ ನೆಕ್ಸ್ಟು ಮನೆ ಹತ್ರ ಬರ್ತಾಯಿದ್ದೀವಿ ಸ್ನೇಹಿತರೆ. ಮನೆ ಹತ್ರ ಬರ್ತಾನೋ ಹಾಗೆಯೇ ನೆಕ್ಸ್ಟು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ. ಆ ನೈಟ್ ಟೈಮಲ್ಲಿ ಎಲ್ಲ ನೋಡೋದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ, ಹಾಗಾಗಿ ಇನ್ನೇನು ಬಂದ್ವಿ ಮನೆ ಹತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಲೈಟಿಂಗ್ಸು, ರೋಡುಗಳು ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ಕೊಂಬನ್ನಿ. ಹಾಗೆಯೇ ಮನೆ ಹತ್ರ ಬಂದ್ವಿ ಸ್ನೇಹಿತರೆ. ಬಂದ ನಂತರದಲ್ಲಿ ಊಟ ಎಲ್ಲ ಸ್ವಲ್ಪ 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 ಊಟನೂ ಮಾಡೋದು ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಅವತ್ತು ಯಾವುದು ಅಪ್ಲೋಡ್ ಮಾಡಿರ್ತೀನಲ್ಲ ಆ ವಿಡಿಯೋ ಎಲ್ಲ ಈ ರೀತಿಯಾಗಿ TV ಇದು ಕನೆಕ್ಟ್ ಮಾಡಿಕೊಂಡು ನೋಡ್ತಾ ಇರ್ತಾರೆ. ಹಾಗೆಯೇ ಇದು ನಾವು ಪ್ಲೇಸ್ ನೋಡಲೇ ಇಲ್ವಲ್ಲ, ಎಲ್ಲಿತ್ತು ಇದು ಅಂತೇಳೆಲ್ಲ ಕೇಳ್ತಾಯಿದ್ರು. ನಾನು ಹೇಳ್ತಾಯಿದ್ದೆ, ನೀವೆಲ್ಲ ಮುಂದೆ ಬೇಗ ಬೇಗ ಬಂದುಬಿಟ್ರಿ, ನಾನು ತೆಕ್ಕೊಂಡಿದ್ದೆ ಅಂತ. ಹಾಗೆಯೇ ನೋಡಿ, ಇದು ಅವ್ರು ನೋಡದೇ ಇರೋದೆಲ್ಲ ನಾನು ಇದ್ರಲ್ಲಿ ತೆಗ್ದಿರ್ತೀನಲ್ಲ, ಅವಾಗ ನೋಡಿದಾಗ ತುಂಬಾ ಖುಷಿ ಪಡ್ತಾರೆ, ತುಂಬಾ ಚೆನ್ನಾಗಿ ಅನ್ನಿಸ್ತು ಸ್ನೇಹಿತರೆ.